ಎಲ್ಲರಿಗೂ ನಮಸ್ಕಾರ. Welcome to my YouTube channel Apoorva Manoj. ಇದು ನನ್ನ first YouTube video. I hope ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಒನ್ಸ್ ಅಗೇನ್ welcome to ಇವತ್ತಿನ ನಮ್ಮ ಆ್ಯನಿವರ್ಸರಿ ವ್ಲಾಗ್ಗೆ. ಇವತ್ತು ನಾನು ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತಲೆಗೆ ಒಂದು ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂತ ನಿನ್ನೆ ರಾತ್ರಿನೇ ಮೆಂತೆಕಾಳನ್ನ ನೆನೆ ಹಾಕಿದ್ದೆ. ಕ್ವಿಕ್ಕಾಗಿ ಹೇರ್ ಪ್ಯಾಕ್ ಯಾವ ರೀತಿಯಾಗಿ ಮಾಡೋದು ಅಂತ ನಿಮಗೂ ತೋರಿಸ್ತೀನಿ. ನಿನ್ನೆ ರಾತ್ರಿನೇ ಮೆಂತೆಕಾಳು ನೆನೆ ಹಾಕಿರೋದು ತೊಗೊಂಡಿದ್ದೀನಿ. ಹಾಗೆ ಎರಡು ದಾಸವಾಳದ ಹೂವನ್ನು ತೊಗೊಂಡಿದ್ದೀನಿ. ಇದೆರಡನ್ನು ಮಿಕ್ಸ್ ಮಾಡಿ ಫೈನ್ ಪೇಸ್ಟಾಗಿ ಮಾಡ್ಕೋಬೇಕು. ನೀವು ಇಲ್ಲಿ ನೋಡ್ತಿದ್ದೀರಲ್ವಾ, ಈ ರೀತಿಯಾಗಿ ಫೈನ್ ಪೇಸ್ಟಾಗಿ ಮಾಡ್ಕೊಬೇಕು. ನೀವು ಇದನ್ನು ಹಚ್ಕೊಂಡು ಹಾಫ್ ಆನ್ ಅವರ್ ಆದರೂ ಬಿಡಬೇಕು. ನಿಮ್ಮ ಸ್ಕಾಲ್ಪಿಗೆ ಇದನ್ನ ಚೆನ್ನಾಗಿ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡೋದ್ರಿಂದ ನಿಮಗೆ ಏರ್ ಫಾಲ್ ಅಥವಾ ಡ್ಯಾಂಡ್ರಫ್ ಎರಡೂ ಸಹ ಕಂಟ್ರೋಲಿಗೆ ಬರ್ತದೆ. ಸೊ ನಾನು ಹೇರ್ ವಾಶ್ ಮಾಡಿಕೊಂಡು ನಾನು ಟೆಂಪಲ್ಗೆ ಹೋದೆ, ಮನೇಲಿ ಪೂಜೆ ಮಾಡಿಬಿಟ್ಟು. ಸೊ ಅನ್ಫಾರ್ಚುನೇಟ್ಲಿ ನಾವು ಲೇಟಾಗಿ ಹೋಗಿದ್ದರಿಂದ ಟೆಂಪಲ್ ಸಹ ಕ್ಲೋಸ್ ಆಗಿತ್ತು. ಸೊ ನಾವು ಹಾಗೆ ಮನೆಗೆ ಬಂದುಬಿಟ್ಟು ಸೊ ತಿಂಡಿಗೆ ಗೀ ರೈಸ್ ಮಾಡೋಣ ಅಂತೇಳ್ಬಿಟ್ಟು ಒಂದು ಕುಕ್ಕರ್ಗೆ ನಾನಿಲ್ಲಿ ತುಪ್ಪ ಹಾಗೆ ಡ್ರೈ ಫ್ರೂಟ್ಸನ್ನು ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಂತರ ಅದೇ ಪ್ಯಾನ್ಗೆ ನಾನು ಇಲ್ಲಿ ಲವಂಗ ಹಾಗೆ ಪಲಾವ್ ಎಲೆನ ಹಾಕ್ತಾ ಇದ್ದೀನಿ. ಸೊ ಇದೆರಡನ್ನೂ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನಂತರ ಹಸಿಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಇದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ಹಸಿಮೆಣ್ಸಿನ್ಕಾಯಿ ಈರುಳ್ಳಿ ಎರಡು ಸಹ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇಲ್ಲಿ ನೋಡ್ತಿದ್ದೀರಲ್ವಾ, ಈ ರೀತಿಯಾಗಿ ಗೋಲ್ಡನ್ ಬ್ರೌನ್ ಆಗಬೇಕು. ನಂತರ ನಿಮ್ಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕೋಬೇಕು. ನಂತರ ನಿಮ್ಮ ಅಳತೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ತೊಗೊಳ್ಳಿ. ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಅಷ್ಟು ನೀರು ತೊಗೊಂಡಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಒಂದು ಕುದಿ ಬರಬೇಕು, ಆ ನಂತರನೇ ನೀವು ಕುಕ್ಕರ್ ಮುಚ್ಚಬೇಕು.
ನೀವೇನಾದರೂ ಮುಂಚೆನೇ ಕುಕ್ಕರ್ ಮುಚ್ಚಿದ್ರೆ ಸೊ ನಾವು ಹಾಕಿರೋದು ತುಪ್ಪ ಎಲ್ಲ ಅದು ಒಂದು ಕಡೆ ಆಗಿಬಿಡುತ್ತೆ, ರೈಸ್ ಎಲ್ಲ ಒಂದು ಕಡೆ ಆಗಿಬಿಡುತ್ತೆ. ಸೊ ಇಲ್ಲಿ ಕುಕ್ಕರ್ ಮುಚ್ಚಿಬಿಟ್ಟು ಅಟ್ಲೀಸ್ಟ್ ಒಂದು ತ್ರೀ ವಿಸಲ್ಸ್ ಆದರೂ ಓಡಿಸ್ಬೇಕು, ಆ ಅದರಲ್ಲಿ ನೀರೆಲ್ಲ ಹೋಗ್ಬಿಡ್ತದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಗೀ ರೈಸ್ ತುಂಬ ಚೆನ್ನಾಗಾಗಿದೆ. ಸೊ ನಾನಿಲ್ಲಿ ನನಗೆ ಡ್ರೈ ಫ್ರೂಟ್ಸ್ ಲಡ್ಡು ಖಾಲಿ ಆಗಿಬಿಟ್ಟಿತ್ತು ಮನೇಲಿ, ಅದನ್ನು ಸಹ ಇವತ್ತೇ ಮಾಡ್ತಿದ್ದೀನಿ. ಇವತ್ತು ಕಾಲೇಜ್ ರಜಾ ಹಾಕಿದ್ನಲ್ವ, ಸೊ ಎಲ್ಲನೂ ಕೆಲಸ ಮುಗಿಸ್ಕೊಳ್ಳೋಣ ಅಂತ. ಸೊ ಇಲ್ಲಿ ನಾನು ಗಸಗಸೆ ತೊಗೊಳ್ತಿದ್ದೀನಿ ಒಂದು ಸ್ಪೂನ್ ಅಷ್ಟು. ಸೊ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಡ್ರೈ ರೋಸ್ಟ್ ಮಾಡ್ಕೊಬೇಕು. ನಂತರ ನಾನಿಲ್ಲಿ ಒಂದು ಗ್ಲಾಸಷ್ಟು ನಾನು ಬಾದಾಮು, ಒಂದು ಗ್ಲಾಸಷ್ಟು ಪಿಸ್ತಾ, ಹಾಗೆ ಒಂದು ಗ್ಲಾಸಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು, ಯಾವುದೇ ರೀತಿ ಕಲರ್ ಚೇಂಜ್ ಮಾಡಬಾರ್ದು, ಜಸ್ಟ್ ಡ್ರೈ ರೋಸ್ಟ್ ಅಷ್ಟೇ ಮಾಡ್ಕೊಬೇಕು. ಹಾಗೆ ನಾನಿಲ್ಲಿ ಪಂಪ್ಕಿನ್ ಸೀಡ್ಸ್ ತೊಗೊಂಡಿದ್ದೀನಿ, ಹಾಗೆ ಸನ್ಫ್ಲವರ್ ಸೀಡ್ಸನ್ನು ತೊಗೊಂಡಿದ್ದೀನಿ. ಇದನ್ನು ಸಹ ಚೆನ್ನಾಗಿ ನೀವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಡ್ರೈ ರೋಸ್ಟ್ ಮಾಡಿರೋದನ್ನೆಲ್ಲ ಒಂದು ಕಡೆ ಎತ್ತಿಟ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟು ಅದೇ ಪ್ಯಾನ್ಗೆ ನಾನಿಲ್ಲಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ ಒನ್ ಟೇಬಲ್ ಸ್ಪೂನಷ್ಟು. ಸೊ ನಾನಿಲ್ಲಿ ಡೇಟ್ಸನ್ನು ಚೆನ್ನಾಗಿ ಅದರಲ್ಲಿರೋ ಬೀಜನ ತೆಗೆದ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ಮಿಕ್ಸಿ ಮಾಡ್ಕೋಬೇಕಾದ್ರೆ ಹುಷಾರು, ಕೆಲವೊಂದು ಸಲ ಮಿಕ್ಸಿ ಹೋಗೋ ಚಾನ್ಸಸ್ ಕೂಡ ಇರ್ತದೆ. ಇದು ತುಂಬ ಗಟ್ಟಿ ಇರ್ತದೆ, ನಾವು ಯಾವುದೇ ಥರ ನೀರು ಅಥವಾ ಎಣ್ಣೆ ಏನೂ ಹಾಕಿರಲ್ಲ ಅಲ್ವಾ. ಸೊ ಇದು ನಾವು ತುಪ್ಪದಲ್ಲಿ ಈ ಥರ ಬಿಸಿ ಮಾಡ್ತಾ ಮಾಡ್ತಾ ಇದು ತುಂಬ ಮೆತ್ತಗಾಗ್ತಾ ಬರ್ತದೆ. ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಮೆತ್ತಗಾಗ್ತದೆ. ಇಲ್ಲಿ ನೀವು ಈ ಡ್ರೈ ಫ್ರೂಟ್ಸ್ ಮ ಲಡ್ಡು ಮಾಡ್ತಿರಲ್ಲ, ಇದನ್ನು ದಿನಕ್ಕೆ ಒಂದೊಂದು ತಿನ್ನೋದ್ರಿಂದ ನಿಮಗೆ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ. ಹಾಗೆ ಹೇರ್ ಫಾಲ್ ಸಹ ಕಂಟ್ರೋಲಿಗೆ ಬರ್ತದೆ.
ಸೊ ಇವಾಗ ಇದೆಲ್ಲ ತುಂಬ ಚೆನ್ನಾಗಿ ಮೆತ್ತಗಾಗಿದೆ ಅಲ್ವಾ. ಇವಾಗ ನಾವು ಆಗಲೇ ಏನು ಎಲ್ಲ ಡ್ರೈ ರೋಸ್ಟ್ ಮಾಡಿಟ್ಕೊಂಡಿದ್ವಲ್ವ, ಸೊ ಬಾದಾಮು, ಗೋಡಂಬಿ, ಹಾಗೆ ಪಿಸ್ತಾ ಮತ್ತು ಸನ್ಫ್ಲವರ್ ಸೀಡ್ಸು, ಹಾಗೆ ಪಂಪ್ಕಿನ್ ಸೀಡ್ಸು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸೊ ಚೆನ್ನಾಗಿ
ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಐದು ನಿಮಿಷ ಇದು ಗ್ಯಾಸ್ ಆಫ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಇದು ಒಂದು ಉಂಡೆ ಕಟ್ಟೋ ನಿಮಗೆ ಅದಕ್ಕೆ ಬರ್ತದೆ, ನಿಮಗೆ ಗೊತ್ತಾಗ್ತದೆ ಅದು ಬಂದಾಗ. ಸೊ ಈ ರೀತಿಯಾಗಿ ಉಂಡೆ ಕಟ್ಟಿ ಒಂದು ಕಡೆಗೆ ಇಟ್ಕೋಬೇಕು ನೀವು. ನಂತರ ನಾವು ಮುಂಚೆನೇ ನಾವು ಏನು ಗಸಗಸೆನ ನಾವೆಲ್ಲ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸೊ ಅದರಲ್ಲಿ ಒಂದೊಂದನ್ನೇ ಲೈಕ್ ಡಿಪ್ ಮಾಡಿ ಇಡಬೇಕು. ಸೊ ಅದರಿಂದ ನಿಮಗೆ ತಿನ್ಬೇಕಾದ್ರೆ ಒಂಥರ ಚೆನ್ನಾಗಿ ಟೇಸ್ಟ್ ಸಿಗ್ತದೆ. ಹಾಗೆ ನಿಮಗೆ ಗಸಗಸೆ ತಿನ್ನೋದ್ರಿಂದ ಹೆಲ್ತ್ ತುಂಬ ಹೀಟ್ ಆಗೋದನ್ನ ಕಡಿಮೆ ಮಾಡ್ತದೆ ಇದನ್ನು ತಿನ್ನೋದ್ರಿಂದ. ನಂತರ ನನ್ನ ಸಂಜೆ ಆ್ಯನಿವರ್ಸರಿ ಇತ್ತಲ್ವ, ಹೊರಗೆ ಹೋಗೋಣ ಅಂತ ಸೊ ರೆಡಿಯಾಗಿ ಹೊರಗೆ ಹೋಗ್ತಾ ಇದ್ದೀವಿ. ನಾವು ಎಲ್ಲೂ ತುಂಬ ದೂರ ಏನು ಹೋಗಲಿಲ್ಲ. ಸೊ ಇಲ್ಲೇ ನಮ್ಮ ಮನೆ ನಿಯರ್ ಬೈ ಇರೋ ಒಂದು ಹೋಟೆಲ್ಗೆ ಹೋಗಿದ್ವಿ,
ಅಣ್ಣ ಆನ್ ಮಾಡ್ರಿ.
ಹಾ, ಮಾಡಿದ್ದೀನಿ.
ಓಷನ್ ಪಾರ್ಕ್ ಅಂತ. ಸೊ ಅಲ್ಲಿ ಹೋಗಿ ಕೇಕ್ ಎಲ್ಲ ಕಟ್ ಮಾಡಿಸಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಇದು ಫಸ್ಟ್ ಆ್ಯನಿವರ್ಸರಿ ಆಗಿದ್ರಿಂದ ತುಂಬಾ ಚೆನ್ನಾಗಿ ಅನ್ನಿಸ್ತು, ತುಂಬ ಖುಷಿ ಆಯಿತು.
ಫೋಟೋ ತೆಗೀರಲ್ಲ, ಹ್ಯಾಪಿ ಆನಿವರ್ಸರಿ.
ಓಕೆ. ಏ, ಭಾರಿ ಬಿಡಪ್ಪ ನಿನ್ನ ಏ.
Thanks
ಆಯ್ತು.
thanks ಮನು.
ನಾವು ಕೂಡ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಬಿಟ್ಟು ಸೊ ಅದೇ ಹೋಟ್ಲಲ್ಲೇ ಊಟ ಮಾಡ್ಕೊಂಡ್ವಿ. ಸೊ ಇದು ಹೋಟ್ಲು ನೇಮ್ ಬಂದುಬಿಟ್ಟು ಓಷನ್ ಪಾರ್ಕ್ ಅಂತ. ಸೊ ಯಾರಾದರೂ ಅಶ್ವಿನಿ ಮೆಡಿಕಲ್ ಕಾಲೇಜ್ ಇಲ್ಲ ತಪೋವನ ಮೆಡಿಕಲ್ ಕಾಲೇಜ್ ಆ side R T O office ಹತ್ರ ಇದೆ, ಅಲ್ಲಿ ಏನಾದರೂ ಇರೋರಿಗೆ ಇದು ತುಂಬ ಗೊತ್ತಿರೋ ಪ್ಲೇಸ್ ಅನಿಸ್ತದೆ. ಸೊ ಊಟ ಎಲ್ಲ ತುಂಬ ಚೆನ್ನಾಗಿತ್ತು ಇಲ್ಲಿ. ಸೊ ನಾವೆಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಂಡು ಸೊ ನಾವು ಕೂಡ ಮನೆಗೆ ವಾಪಸ್ ರಿಟರ್ನ್ ಆದ್ವಿ. ನಾನು ಹಾಕಿರೋ ಡ್ರೆಸ್ ಅಥವಾ ಸ್ಲಿಪ್ಪರ್ಸ್ ಹಾಗೆ ಬ್ಯಾಗಿಂದ ಏನಾದರೂ ಲಿಂಕ್ ಬೇಕಿದ್ದರೆ ಕೆಳಗಡೆ ಲಿಂಕ್ ಅಂತ ಕಮೆಂಟ್ ಮಾಡಿ.
ಯಾ ಗೈಸ್, ಫೈನಲಿ ಈ ವಿಡಿಯೋ ಎಂಡ್ ಮಾಡೋ ಟೈಮ್ ಬಂದಿದೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಫುಲ್ ಕಂಪ್ಲೀಟ್ ಆಗಿ ನೋಡಿ, ಸೊ ಲೈಕ್ ಮಾಡಿ, ಹಾಗೆ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಸೊ ಹೀಗೆ ನಂಗೆ ಸಪೋರ್ಟ್ ಮಾಡ್ತಾ ಇರಿ. Thank you, bye.